ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಇವತ್ತಿನ ಒಂದು ಫಸ್ಟ್ ಪ್ರೋಮೋ ಅಪ್ಡೇಟ್ ಮಾಡಿದರೆ ಆ ಪ್ರೋಮೋದಲ್ಲಿ ಕೂಡ ಅಗೇನ್ ಗಿಲ್ಲಿ ಅಶ್ವಿನಿ, ಅಶ್ವಿನಿ ಗಿಲ್ಲಿ ಜಗಳ ಆಡ್ತಾ ಇದ್ದಾರೆ. ಸೇಮ್ ಆಸ್ it is. ಸುಮಾರಾಗಿ ಎಂಟರಿಂದ ಒಂಬತ್ತು ದಿನ ಆಯ್ತು ಕಂಟಿನ್ಯೂ ನೋಡ್ತಾ ಇದೀವಿ, ಅವ್ರ ಪ್ರೋಮೋನೇ ಬರ್ತಾ ಇದೆ, ಅವರು ಜಗಳ ಆಡೋ ಪ್ರೋಮೋನೇ ಬರ್ತಾ ಇದೆ. ನಿನ್ನೆ ಕೂಡ ಅವ್ರ ಪ್ರೋಮೋನೇ ಬಂದಿತ್ತು. ಬಟ್ ಈ ಪ್ರೋಮೋದಲ್ಲಿ ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡ್ತಾರೆ. ಟಾಸ್ಕ್ ಇದೆ, ಆ ಟಾಸ್ಕ್ ಅಲ್ಲಿ ತಪ್ಪು ಯಾರ್ದು, ಯಾರ್ಯಾರು ಯಾವ ಟಾಸ್ಕ್ ಅಲ್ಲಿ ಇದ್ದಾರೆ. ಟಾಸ್ಕ್ ಅಂತ ಬಂದಾಗ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಅವರು ಇಬ್ರು ಕೂಡ ಉಸ್ತುವಾರಿಗಳಾಗಿದ್ದಾರೆ. ಈ ಉಸ್ತುವಾರಿಗಳಲ್ಲಿ ತಪ್ಪು ಯಾರ್ದು, ಟಾಸ್ಕ್ ರೂಲ್ಸ್ ಯಾವ ರೀತಿ, ಟಾಸ್ಕ್ ಯಾವ ರೀತಿ ಇದೆ, ಯಾರು ಯಾವ ತಂಡದಲ್ಲಿದ್ದಾರೆ, ಇಲ್ಲಿ ಜಗಳ ಆಗಿದ್ದು ಯಾಕೆ, ಜಗಳ ಆದ್ಮೇಲೆ ಆಗಿದ್ದು ಏನು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಾರದ ಮೊದಲನೇ ಟಾಸ್ಕ್ ಆಗಿರುತ್ತೆ ಡ್ರಮ್ ಟಾಸ್ಕ್. ಏನಂದ್ರೆ ಇಬ್ರು ಇಬ್ರು ಹುಡುಗರು ಫಿಮೇಲ್ ಮೇಲ್ ಅಂತ ತಗೊಂಡಾಗ ಇಬ್ರು ಹುಡುಗರು ಡ್ರಮ್ ನ ಎತ್ತಿ ಹಿಡ್ಕೊಂಡು ಹಿಡ್ಕೋಬೇಕು, ನಿಂತ್ಕೋಬೇಕು. ಆ ಟೈಮಲ್ಲಿ ಫಿಮೇಲ್ ಕಂಟೆಸ್ಟೆಂಟ್ ಗಳು ಬಂದು ನೀರ್ ತಗೊಂಡ್ಬಂದು ಡ್ರಮ್ ಅಲ್ಲೆಲ್ಲ ತುಂಬಿಸ್ಬೇಕು. ಆ ಡ್ರಮ್ ನ ವೇಟ್ ಮಾಡಿ ತೂಕ ಮಾಡಿ ಮಾಡಿ ಡ್ರಮ್ ಕೆಳಗೆ ಇಳಿಸೋ ಹಾಗೆ ಮಾಡ್ಬೇಕು. ಆ ರೀತಿ ಟಾಸ್ಕ್ ಇರುತ್ತೆ. ಆ ಟಾಸ್ಕ್ ಅಂತ ತಗೊಂಡಾಗ ಒಂದು ತಂಡದಲ್ಲಿ ಸೂರಜ್, ರಘು, ನಮ್ಮ ಕಾವ್ಯ, ಅದಾದ್ಮೇಲೆ ಆ ರಕ್ಷಿತಾ, ಅದಾದ್ಮೇಲೆ ನಮ್ಮ ಸ್ಪಂದನ, ಇವ್ರು ಐದ್ ಜನ ಒಂದ್ ಟೀಮ್ ಅಲ್ಲಿ ಇದ್ದಾರೆ. ಅದಕ್ಕೆ ಉಸ್ತುವಾರಿ ಅಶ್ವಿನಿ ಗೌಡ ಇದ್ದಾರೆ. ಈ ಕಡೆ ಟೀಮ್ ಅಂತ ಅಂದಾಗ ಧನುಷ್, ಅಭಿಷೇಕ್, ರಾಶಿ, ಆ, ಅದಾದ್ಮೇಲೆ ಜಾಹ್ನವಿ, ರಿಷಾ, ಇವ್ರು ಒಂದ್ ತಂಡದಲ್ಲಿ ಇದ್ದಾರೆ. ಮಾಳು ಮತ್ತೆ ನಮ್ಮ ಧ್ರುವಂತು ಯಾವುದೇ ತಂಡದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ. ಈ ಎರಡು ತಂಡಗಳಿದ್ದಾಗ ಈ ತಂಡದಲ್ಲಿ ಒಂದು ತಂಡಕ್ಕೆ ಜಾಹ್ನವಿ, ರಿಷಾ ನೀರ್ ಹಾಕ್ತಾ ಇದ್ದಾರೆ ಡ್ರಮ್ಗೆ. ಡ್ರಮ್ ಎತ್ಕೊಂಡಿರೋರು ರಘು ಮತ್ತು ಸೂರಜ್, ತಡಿತಾ ಇರೋದು ರಾಶಿ. ಈ ಕಡೆ ತಗೊಂಡಾಗ ಸ್ಪಂದನ, ಕಾವ್ಯ ನೀರ್ ಹಾಕ್ತಾ ಇದ್ದಾರೆ. ಡ್ರಮ್ ಇಟ್ಕೊಂಡಿರೋದು ಅಭಿಷೇಕ್ ಮತ್ತೆ ನಮ್ಮ ಧನು. ನೀರ್ ಹಾಕ್ತಾ ಇರೋದು ಸ್ಪಂದನ, ಕಾವ್ಯ, ತಡಿತಾ ಇರೋದು ರಕ್ಷಿತಾ. ಇಲ್ಲಿ ಏನಂದ್ರೆ ಈ ಕಡೆ ಅಭಿಷೇಕ್, ಧನು, ರಕ್ಷಿತಾ, ಅದಾದ್ಮೇಲೆ ಈ ಕಡೆ ಜಾಹ್ನವಿ, ಆ ನಮ್ಮ ರಿಷಾ, ಇವ್ರ ಕಡೆ ಟೀಮಿಗೆ ಅಶ್ವಿನಿ ಗೌಡ ಸೇರ್ಕೊಂಡಿದ್ದಾರೆ. ಕಾವ್ಯ, ಸ್ಪಂದನ, ಸೂರಜ್, ರಘು, ಆ ರಕ್ಷಿತಾ ಈ ತಂಡಕ್ಕೆ ಗಿಲ್ಲಿ ಉಸ್ತುವಾರಾಗಿದ್ದಾನೆ. ಈ ತಂಡಗಳಲ್ಲಿ ತಗೊಂಡಾಗ ಇಲ್ಲಿ ಮೇನ್ ಆಗಿ ಡ್ರಮ್ ಯಾವುದೇ ಕಾರಣಕ್ಕೂ ಟಚ್ ಮಾಡಬಾರ್ದ, ಟಚ್ ಮಾಡಬಾರ್ದು ಮಾಡಂಗಿಲ್ಲ ಅಂತ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ಅಶ್ವಿನಿ ಗೌಡರು ಹೇಳ್ತಾರೆ ಡ್ರಮ್ ಟಚ್ ಮಾಡಬಾರ್ದು ಅಂತ. ಇಲ್ಲಿ ಜಗಳ ಶುರುವಾಗಿದೆ ಯಾವ ಕಾರಣಕ್ಕಂದ್ರೆ ಡ್ರಮ್ ಅನ್ನ ಹಿಡಿತಾರೆ ನಮ್ಮ ಯಾರು ಕಾವ್ಯ ಅವರು ಡ್ರಮ್ ಅನ್ನ ಹಿಡಿದು ನೀರ್ ಹಾಕಕ್ ಪ್ರಯತ್ನ ಪಡ್ತಿರ್ತಾರೆ. ಆ ಟೈಮಲ್ಲಿ ಅಭಿಷೇಕ್ ಅವರು ಅದು ಒಂದು ಬಕೆಟ್ ನ ಒದಿತಾರೆ ಕಾಲಿಂದ, ಪೆಡಸ್ಟಲ್ ಮೇಲೆ ಡ್ರಮ್ ಅನ್ನ ಸಾರಿ ಬಕೆಟ್ ನ ಕೆಳಗೆ ಎಳಿ ತಳ್ತಾರೆ, ಕಾಲಿಂದ ಒದಿತಾರೆ ಆ ಡ್ರಮ್ ನ. ಆ ಟೈಮಲ್ಲಿ ಗಿಲ್ಲಿ ಎಂಟ್ರ್ ಆಗಿ ಬಕೆಟ್ ಎಲ್ಲ ಎಳಿಬಾರ್ದು ನೀನಲ್ಲ ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಬಂದ್ಬಿಟ್ಟು ನಮ್ಮ ಇವ್ರು ಯಾರಿದ್ದಾರೆ ಅಶ್ವಿನಿ ಗೌಡ ಅವರು ಡ್ರಮ್ ಅನ್ನ ಮುಟ್ಟಬಾರ್ದು, ಡ್ರಮ್ ಅನ್ನ ಹಾಕ ಡ್ರಮ್ ಅನ್ನ ಮುಟ್ಟಂಗೆ ನೀರ್ ಹಾಕ್ಬೇಕಂತ. ಹೌದು, ಅಶ್ವಿನಿ ಗೌಡ ಹೇಳಿದ್ದು ಸರಿ ಇದೆ. ಯಾಕೆ ಅಂದ್ರೆ ಅಲ್ಲಿ ರೂಲ್ಸ್ ಪ್ರಕಾರ ಡ್ರಮ್ ಮುಟ್ಟಬಾರ್ದು ಅಂತ ಇರುತ್ತೆ. ಯಾಕಂದ್ರೆ ಡ್ರಮ್ ನ ಎತ್ಕೊಂಡಿರೋರು ಇದಾರಲ್ಲ, ಅವ್ರು ನೀರ್ ಹಾಕಿ ನೀರ್ ಹಾಕಿ ತುಂಬಿಸಿ ವೇಟ್ ಜಾಸ್ತಿ ಆದ್ಮೇಲೆ ಅವರು ಡ್ರಮ್ ಇಳಿಸೋ ಹಾಗೆ ಪ್ರಯತ್ನ ಪಡ್ಬೇಕನ್ಸುತ್ತೆ. ಬಟ್ ಎಪಿಸೋಡ್ ನೋಡಿ ಮಾತಾಡೋಣ. ಇಲ್ಲಿ ಏನಾಗುತ್ತೆ ಅಂದ್ರೆ ಆಕ್ಷನ್ ಟು ರಿಯಾಕ್ಷನ್ ಆಗಿರುತ್ತೆ. ಫಸ್ಟ್ ಡ್ರಮ್ ಟಚ್ ಮಾಡಿದ್ದು ಕಾವ್ಯ ಡ್ರಮ್ ನ ಟಚ್ ಮಾಡ್ತಾರೆ. ಆ ಟೈಮಲ್ಲಿ ಅಭಿಷೇಕ್ನ ಅಭಿಷೇಕ್ ಅವರು ಇದು ಬಕೆಟ್ ನ ಒದಿತಾರೆ. ಆ ಟೈಮಲ್ಲಿ ಗಿಲ್ಲಿ ಬಂದು ಬಕೆಟ್ ಒದಿಬಾರ ಅಂತಾರೆ. ಆ ಟೈಮಲ್ಲಿ ನಮ್ಮ ಅಶ್ವಿನಿ ಗೌಡ ಎಂಟ್ರಿ ಆಗಿ ಅಲ್ಲಿ ಏನಂತಾರೆ ಅಂದ್ರೆ ಡ್ರಮ್ ನ ಮುಟ್ಟಬಾರ್ದು, ಅದಕ್ಕೋಸ್ಕರ ರೂಲ್ಸ್ ಎಲ್ಲ ಫಾಲೋ ಮಾಡು, ಕರೆಕ್ಟಾಗಿ ಉಸ್ತುವಾರಿ ಮಾಡು ಅಂತ ಗಿಲ್ಲಿಗೆ ಅವಾಜ್ ಹಾಕ್ತಾರೆ. ಒಂಥರ ಅವಾಜ್ ಆಗ್ತಂಗಿರುತ್ತೆ. ಒಂದ್ ಎಕ್ಸ್ಪ್ಲೇನ್ ಮಾಡ್ಲಾ, ಅಶ್ವಿನಿ ಗೌಡ ಅವರು ಇದೇ ಬಿಗ್ ಬಾಸ್ ಮನೆ ಕೊಂಡಾರ ಇಲ್ಲ ಅವ್ರ ಸ್ವಂತ ಮನೆ ಕೊಂಡಾರ ಗೊತ್ತಾಗ್ತಿಲ್ಲ. ಯಾಕೆ ಅಂದ್ರೆ ಆ ಆರೋಗ್ಯಂಟ್ ಆಗಿರ್ಬೋದು, ಅವ್ರ ಒಂದು ಮನಸ್ಥಿತಿ ಆಗಿರ್ಬೋದು, ಅವ್ರು ಯಾವ ರೀತಿ ಅಂದ್ರೆ ಇವರೆಲ್ಲ ಆಳುಗಳು, ಕೆಲಸ ಮಾಡೋ ಆಳುಗಳು ಇವರು, ನಾನೆಲ್ಲ ಕೆಲಸ ಮಾಡಿಸ್ತಾ ಇದೀನಿ ಅನ್ನೋ ಒಂದು ಫೀಲಿಂಗ್ ಅಲ್ಲಿ ಇದಾರೆ ಅವ್ರು ಕಂಪ್ಲೀಟ್ ಆಗಿ ನೋಡ್ಬೇಕಾದ್ರೆ. ಆ ರೀತಿ ಇದ್ದಾಗ ಅದಾಗುತ್ತೆ. ಇಲ್ಲಿ ಆಕ್ಷನ್ ಟು ರಿಯಾಕ್ಷನ್ ಅಂದ್ರೆ ಫಸ್ಟ್ ಕಾವ್ಯನ ಟಚ್ ಮಾಡಿದ್ರೆ ಡ್ರಮ್ ಟಚ್ ಮಾಡಬಾರ್ದು ಅಂತ ಏನಾದ್ರು ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿದ್ದು ಕಾವ್ಯದೆ ತಪ್ಪಾಗುತ್ತೆ. ಯಾಕಂದ್ರೆ ಟಾಸ್ಕ್ ಅಲ್ಲಿ ರೂಲ್ಸ್ ಫಾಲೋ ಮಾಡ್ಬೇಕಾಗುತ್ತೆ. ಆದ ಕಾರಣ ಗಿಲ್ಲಿ ಅಲ್ಲಿ ಉಸ್ತುವಾರಿಗಳನ್ನ ತೊಟ್ಟಾಗ ನೀನು ಆ ತಂಡಕ್ಕೆ ಉಸ್ತುವಾರಿ ಅಂದ್ರೆ ಆ ತಂಡಕ್ಕೆ ಉಸ್ತುವಾರಿ ನೋಡ್ತಾ ಇರ್ಬೇಕು, ಈ ತಂಡಕ್ಕೆ ಉಸ್ತುವಾರಿ ಏನ ನೋಡ್ತಾರೆ. ಒಂದ್ ವೇಳೆ ಅವ್ರು ತಪ್ಪು ಮಾಡಿದ್ರೆ ಕಿಚ್ಚನ ಪಂಚಾಯತಿ ಅವ್ರಿಗೆ ಕ್ಲಾಸ್ ಇರುತ್ತೆ, ಜನ ಎಲ್ಲ ಉಗಿದು ಉಪ್ಪು ತಾಕ್ ಉಪ್ಪಾಕ್ತಾರೆ. ಅದ್ನ ಬಿಟ್ಬಿಟ್ಟು ಪ್ರತಿ ಸಲ ಆರೋಗಂಟ್ ಆಗಿ ಬಂದು ಆರ್ಗ್ಯುಮೆಂಟ್ ಮಾಡಿ ಆರೋಗಂಟ್ ಮಾಡಿ ಅಲ್ಲಿ ಕಂಪ್ಲೀಟ್ ಆಗಿ ಹಾಳ್ ಮಾಡ್ತಾ ಇದಾರ ಅಂತ ಅನ್ಸುತ್ತೆ ಕೆಲವು ಸಲ ಅಶ್ವಿನಿ ಗೌಡ. ಯಾಕೆ ಅಂದ್ರೆ ಇವರು ಇವರು ಆಡ್ತಾ ಇದಾರೆ, ನಿಮ್ಮ ತಂಡಕ್ಕೆ ಉಸ್ತುವಾರಿ ನೀವೇನಿದ್ರೆ ಆ ಉಸ್ತುವಾರಿ ನೀವು ನೋಡ್ಕೊಳ್ಳಿ ಅಲ್ಲ, ಬೇರೆ ತಂಡಕ್ಕೆ ಉಸ್ತುವಾರಿ ಬಂದು ಏನಕ್ಕೆ ನೋಡ್ತೀರಾ ಅನ್ನೋ ಒಂದು ಫೀಲಿಂಗ್ಗಳು ಬರ್ತವೆ ಒಂದೊಂದ್ಸಲ. ಇಲ್ಲಿ ಕಂಪ್ಲೀಟ್ ಆಗಿ ಉಸ್ತುವಾರಿ ರಾಂಗ್ ಮಾಡಿದಾರ ಗಿಲ್ಲಿ ಅಂತ ಕೇಳೋದಾದ್ರೆ ಒಂದ್ ವೇಳೆ ಡಮ್ ಟಚ್ ಮಾಡ್ದಂತ ಇದ್ರೆ ಗಿಲ್ಲಿದೆ ತಪ್ಪಾಗುತ್ತೆ ಹಂಗಂತ ಹೇಳ್ಬೇಕಷ್ಟೇ. ಅದ್ ಬಿಟ್ಬಿಟ್ಟು ನೀವು ನಿಮ್ಮ ತಂಡಕ್ಕೆ ನೋಡ್ಕಮ್ಮ ಉಸ್ತುವಾರಿ ಫಸ್ಟ್ ಅಂತ ಗಿಲ್ಲಿ ಹೇಳಿದಾಗ ನೀನು ಅನ್ಬೇಡ ಅಂತಾರೆ. ಅಶ್ವಿನಿ ಗೌಡ ಅವರೇ, ಇದಕ್ಕಿಂತ ಮುಂಚೆ ನೀವು ಮಾತಾಡಿರೋ ಭಾಷೆ ತುಂಬಾ ಇದೆ, ನೀವು ಆಮೇಲೆ ಏನ್ ಮಾತಾಡ್ತೀರಿ ಹೇಳಿ? ಅವರು ನೀವು ಅಂದಿದ್ದಾರೆ, ನೀನು ಅಂದಿದ್ದಾರೆ, ಆಮೇಲೆ ನೀವೇನಂತೀರ? ಇವನ್ ಯಾವನೋ ಹೋಗಲ್ಲ, ಅವ್ರ ಯೋಗ್ಯತೆ ಬಗ್ಗೆ ಮಾತಾಡ್ತೀರ. ಇನ್ನೊಬ್ಬರ ಯೋಗ್ಯತೆ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿದೆ ಅಂತ ನೀವು ಫಸ್ಟ್ ಪ್ರಶ್ನೆ ಮಾಡ್ಕೋಬೇಕು. ಯಾಕಂದ್ರೆ ಆ ಯೋಗ್ಯತೆ ನೀವು ಯಾವಾಗ ಕಳ್ಕೊಂಡಿದ್ರ ಅಂತ ಹೊರಗ ಹೊರಗಡೆ ನೋಡೋ ವೀಕ್ಷಕರು ತುಂಬಾ ಅರ್ಥ ಆಗ್ತದೆ. ಯಾಕಂದ್ರೆ ನೀವು ಮಹಿಳೆ ಅಂತ ಬಂದಾಗ ಅವ್ರ ಬಗ್ಗೆ ನೀವೇನ್ ಮಾತಾಡಿರ್ತೀರಾ, ಬಕೆಟ್ ಅಂತೀರಾ, ಫ್ರೀ ಪ್ರಾಡಕ್ಟ್ ಅಂತೀರಾ, ಇನ್ನೂ ಏನಂತೀರಾ, ಅವನಂತೀರಾ, ಇವಳು ಅಂತೀರಾ, ಸ್ಲಮ್ ಏರಿಯಾ ಅಂತ ಸ್ಲಮ್ ಅಂತೀರಾ, ರಕ್ಷಿತಾಗೆ ಯಾವ ಪದಗಳು ಯೂಸ್ ಮಾಡಿರ, ಕಾವ್ಯಗೆ ಯಾವ ಪದಗಳು ಯೂಸ್ ಮಾಡಿರ ಅಂತ ಗೊತ್ತಾಗುತ್ತೆ ನಿಮಗೆ. ನೀನು ಅಂದ್ರೆ ಕೋಪ ಬರುತ್ತೆ ಅಂದ್ರೆ ಮತ್ತೆ ಅವ್ರ ಯೋಗ್ಯತೆ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮ್ಗಿದು ಇದೆಯಾ ಅಂತ ಹಲವು ಪ್ರಶ್ನೆ ಉದ್ಭವ ಆಗ್ತಾವೆ ಇಲ್ಲಿ. ಆದ ಕಾರಣ ಇಲ್ಲಿ ಉಸ್ತುವಾರಿಗಳು ತಪ್ಪು ಅಂತ ಬರೋಕ್ಕಿಂತ ಮುಂಚೆ ಇವರು ಮಾತಾಡೋ ಮಾತುಗಳಿದಾವಲ್ಲ, ಯಾರೇ ಗಂಟೆಯಾಗಿ ಮಾತಾಡೋ ಮಾತುಗಳಿದಾವಲ್ಲ, ನೀನ್ ಯಾವನೋ ಹೋಗಲೇ ಹೋಗಲೋ ನೀನ್ ಯಾವನೋ ಅನ್ನೋ ಪದಗಳಿದಾವಲ್ಲ, ಅವು ತುಂಬಾ ಕಡಿಮೆ ಮಾಡ್ತವೆ ನಿಮ್ಮ ವ್ಯಕ್ತಿತ್ವನ. ನಿಮ್ಮ ವ್ಯಕ್ತಿತ್ವ ಏನಂತ ಗೊತ್ತು, ನಿಮ್ಮ ಯೋಗ್ಯತೆ ಏನಂತ ಗೊತ್ತು ಅಂತ ಕೇಳಿದಾಗ ಫಸ್ಟ್ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೋಬೇಕು, ನಮ್ಮ ಯೋಗ್ಯತೆ ಏನು ಅಂತ. ಅದನ್ನ ಬಿಟ್ಬಿಟ್ಟು ಅವರ ಯೋಗ್ಯತೆ ಬಗ್ಗೆ ಮಾತಾಡೋದಲ್ಲ. ಇದೆಲ್ಲ ಆಗುತ್ತಂದ್ರೆ ಒಬ್ಬ ವ್ಯಕ್ತಿನ ಕೀಳ್ಮಟ್ಟವಾಗಿ ಮಾತಾಡೋ ಹಾಗಿತ್ತೆ. ನಿನ್ನ ಯೋಗ್ಯತೆ ಏನು, ನಿನ್ನ ವ್ಯಕ್ತಿತ್ವ ಏನು, ನೀನೇನು ಅಂತ ಬಂದಾಗ ಏನಾಗುತ್ತೆ ಅಂದ್ರೆ ಆ ವ್ಯಕ್ತಿನ ತುಂಬಾ ಕಡಿಮೆ ಮಾಡಿ ಮಾತಾಡಂಗಾಗುತ್ತೆ. ಆ ಟೈಮಲ್ಲಿ ಆಟೋಮೆಟಿಕ್ ಆಗಿ ಹೊರಗಡೆ ವೀಕ್ಷಕರು ಅವ್ರಿಗೆ ಸಪೋರ್ಟ್ ಮಾಡಲು ಅಂತಾರೆ, ತಪ್ಪುನ ಸರಿನ ನೋಡೋದೇ ಇಲ್ಲ.
ಸಪೋರ್ಟ್ ಮಾಡಿ ನಿಲ್ತಾರೆ. ಆದ ಕಾರಣ ಇಲ್ಲಿ ಅಶ್ವಿನಿ ಗೌಡರು ಮಾತಿನ ಮೇಲೆ ಸ್ವಲ್ಪ ನಿಗಾ ಇಟ್ಟು ಮಾತಾಡೋದು ತುಂಬಾ ಒಳ್ಳೇದು. ತುಂಬಾ ಸಲ ಆಗಿದೆ, ವೀಕೆಂಡ್ ಅಲ್ಲೂ ಕ್ಲಾಸ್ ಆಗಿದೆ, ಎಲ್ಲಾನು ಆಗಿದೆ. ಬಟ್ ಒಂದ್ ಮಾತಿದಾಗಲ್ಲ, ನಾಯಿ ಬಾಲ ಡೊಂಕು ಅನ್ನೋ ಹಾಗೆ ಕೆಲವರು ಬದಲಾಗಲ್ಲ. ಬದಲಾಗಕ್ಕೆ ಹೇಳಿದ್ರು ಅವರು ಅವರ ವ್ಯಕ್ತಿತ್ವನ ಅಷ್ಟೇ ಅನ್ಸುತ್ತೆ. ಬಟ್ ತುಂಬಾ ಹೀಗೋ ಇದೆ, ತುಂಬಾ ಅಂದ್ರೆ ತುಂಬಾ ಹ್ಯಾರೆಗೊಂಟಿದೆ. ನನ್ನನ್ನು ಯಾರೋ ಏನು ಅನ್ಬಾರ್ದು, ನಾನು ಬೇಕಾದ್ರೆ ಏನ್ ಬೇಕಾದ್ರೂ ಅನ್ಬೋದು, ನಾನು ಹೋಗಲು ಅನ್ಬೋದು, ಬರಲು ಅನ್ಬೋದು, ಏನಲ್ಲೋ ಅನ್ಬೋದು, ಇವನು ಯಾವನು ಅನ್ಬೋದು, ನನ್ನನ್ನು ಮಾತ್ರ ನೀನು ಅನ್ಬಾರ್ದು. ನೀನ್ ಯಾರು ಹೋಗಮ್ಮ, ನಿನ್ನ ಟೀಮ್ ಒಂದು ಉಸ್ತುವಾರಿ ನೋಡ್ಕೋ ಅಂತ ಹೇಳಿದ್ಕೆ ತಪ್ಪಾಗುತ್ತೆ. ಇಲ್ಲ ನಾನು ಉಸ್ತುವಾರಿ ಗಿಲ್ಲಿ ಮಾಡಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ. ಒಂದ್ ವೇಳೆ ಡ್ರಮ್ ಟಚ್ ಮಾಡಬಾರ್ದು ಅಂತ ಏನಾದ್ರು ಇದ್ರೆ ಗಿಲ್ಲಿದೆ ತಪ್ಪಾಗುತ್ತೆ, ಟಚ್ ಮಾಡ್ಬೋದು ಅಂತಿದ್ರೆ ಅಶ್ವಿನಿ ಗೌಡ ತಪ್ಪಾಗುತ್ತೆ. ಬಟ್ ಎಪಿಸೋಡ್ ನೋಡಿ ಮಾತಾಡೋಣ. ಬಟ್ ಇಲ್ಲಿ ವ್ಯಕ್ತಿತ್ವ ಯಾರು ಎಕ್ಸ್ಪ್ರೆಸ್ ಮಾಡಿದ್ದು, ಅವರು ಕೇವಲ ನೀನು ಅಂದ್ರು. ಆಮೇಲೆ ನೀವೇನ್ ಮಾಡಿದ್ರಿ? ಕಂಪ್ಲೀಟ್ ಆಗಿ ಇವ್ರ ಬಗ್ಗೆ ಸುತ್ತನೇ ನಡೀತಾ ಇದೆ ಬಿಗ್ ಬಾಸ್ ಅಂತಾನೆ ಹೇಳ್ಬೋದು. ಬೇರೆ ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತಾಡೋಣ, ಪ್ರೋಮೋ ಬಗ್ಗೆ ಅಂದ್ರೆ ಏನಲ್ಲಿ ಮಾತಾಡೋಣ? ಡ್ರಮ್ ಅಲ್ಲಿ ನೀರ್ ಹಾಕ್ತಾ ಇದ್ರೆ ಕಾವ್ಯ ಮಾಡಿ ತಪ್ಪು ಅನ್ಸುತ್ತೆ, ಒಂದೇ ಡ್ರಮ್ ಮುಟ್ಬಾರ್ದು ಅಂತ ತಪ್ಪು ಅನ್ಸುತ್ತೆ. ಅಭಿಷೇಕ್ ಅವರು ಡ್ರಮ್ ಬಕೆಟ್ ಒದಿಬೋದಾ ಅಂದ್ರೆ ಗೊತ್ತಿಲ್ಲ, ಯಾಕಂದ್ರೆ ಬಕೆಟ್ ಆಕ್ಚುಲಿ ಒದಿಬಾರ್ದು ಅವ್ರು. ಯಾಕಂದ್ರೆ ನೀರ್ ಮಾತ್ರ ತಪ್ಸ್ಕೋಬೇಕಷ್ಟೇನೆ. ಡ್ರಮ್ ಇಂದ ಇಟ್ಕೊಂಡಿದಾರಲ್ಲ, ಈ ತರ ತಪ್ಸ್ಕೋಬೇಕು ಅಂದ್ಬಿಟ್ಬಿಟ್ರು ಕಾಲಿಂದ ಬಕೆಟ್ ಹೋಗಿದೋ ಹಾಗೆ ಇಲ್ಲ, ಹಾಗೆ ಕಾವ್ಯ ಕೂಡ ಡ್ರಮ್ ಮುಟ್ಟೋ ಹಾಗಿಲ್ಲ. ಬಟ್ ಇವು ಎಲ್ಲ ಪಾಸಿಟಿವ್ ಆಗಲ್ಲ, ಇಬ್ರು ಕಿರ್ಚಾಡದೆ ಜಗಳಾಡದೆ ತುಂಬಾ ಹೈಲೈಟ್ ಆಗುತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಯಾರ್ಯಾರು ಏನೇನ್ ಪದಗಳು ಯೂಸ್ ಮಾಡಿದ್ರು, ಯಾರ್ಯಾರು ಏನೇನ್ ಭಾಷೆ ಯೂಸ್ ಮಾಡಿದ್ರು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಗಿಲ್ಲಿ ನೀನು ಅಂತ ಯೂಸ್ ಮಾಡಿದ್ದು ತಪ್ಪು, ಆದ್ರೆ ಅದಾದ್ಮೇಲೆ ನೀವೇನ್ ತಪ್ಪು ಮಾಡಿದ್ರಿ ಅದು ಪ್ರಶ್ನೆ ಬರುತ್ತೆ. ಆದ್ರಿಂದ ಇದು ಸ್ಟಾರ್ಟ್ ಆಗಿದ್ದೆ ಗಿಲ್ಲಿನೇ. ಬಟ್ ಗಿಲ್ಲಿ ತುಂಬಾ ಅತಿ ಆಯ್ತು ಅನ್ಸುತ್ತೆ ಕೆಲವು ಸಲ. ಯಾಕೆಂದ್ರೆ ತುಂಬಾ ಸಲ ಫೇವರ್ ಮಾಡಕ್ ಹೋಗಿ ಇದು ಮಾಡ್ತಾರ, ಇದು ಏನ್ ಮಾಡಕ್ ಹೋಗಿ ಹೋಗ್ತಾರ ಅಂತ ಗೊತ್ತಿಲ್ಲ. ಹಿಡ್ದಿದ್ದು ಬಕೆಟ್ ತಂದಿದ್ ಬಕೆಟ್ ಒದ್ದಿದ್ಕೆ ಹೋಗಿ ಗಿಲ್ಲಿ ಆ ರೀತಿ ಬಕೆಟ್ ಎಲ್ಲ ಒದಿಬೇಡ ಅಂತೆಲ್ಲ ಹೇಳ್ತಾರೆ. ಬಟ್ ಸ್ಟಾರ್ಟ್ ಮಾಡಿದ ಕಾವ್ಯನೇ ತಾನೆ. ಆ ರೀತಿ ಇತ್ತು ಎಪಿಸೋಡ್. ಮತ್ತೆ ನಿಮಗೆ ಎಪಿಸೋಡ್ ಇದು ಸಾರಿ ಪ್ರೋಮೋ ಪ್ರೋಮೋ ಆ ರೀತಿ ಇತ್ತು. ಇನ್ನು ಈ ಟಾಸ್ಕ್ ನಮ್ಗೆ ಇವತ್ತು ನೈಟ್ ಟೆಲಿಕಾಸ್ಟ್ ಆಗಲ್ಲ, ಗುರುವಾರ ನೈಟ್ ಬುಧವಾರ ನೈಟ್ ಟೆಲಿಕಾಸ್ಟ್ ಟೆಲಿಕಾಸ್ಟ್ ಆಗುತ್ತೇನೋ. ಯಾಕಂದ್ರೆ ಇವತ್ತು ಎಪಿಸೋಡಲ್ಲಿ ಬರೀ ಫ್ಯಾಷನ್ ಶೋ ಮತ್ತೆ ನಾಮಿನೇಷನ್ ಪ್ರೋಮೋನೇ ನಾಮಿನೇಷನ್ ಎಪಿಸೋಡೇ ಇರುತ್ತೆ. ಇದು ಇನ್ನು ನಮಗೆ ಟೆಲಿಕಾಸ್ಟ್ ಆಗೋದು ಬುಧವಾರ, ಇವತ್ತು ನೈಟ್ ಅಂತೂ ಬರಲ್ಲ, ಆಲೋಚನೆ ಮಾಡಕ್ ಹೋಗ್ಬೇಡಿ. ಇದು ಎಷ್ಟೊತ್ತಿಗೆ ಎಲ್ಲ ಮರ್ತೇ ಹೋಗಿರ್ತೀವಿ ಯಾರು ಜಗಳ ಸರಿ ಯಾರು ಕರೆಕ್ಟ್ ಅಂತ. ಎಪಿಸೋಡ್ ರಿವ್ಯೂಲ್ಲಿ ಮಾತಾಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.